ನಮಸ್ಕಾರ. ಇವತ್ತು ಒಂದು ಸಿನಿಮಾ ಬಗ್ಗೆ ಹೇಳಬೇಕು. ಆ ಚಿತ್ರದ ಹೆಸರು ಮಾದೇವ. ಆ, ಮರಿ ಟೈಗರ್ ಅಥವಾ ಟೈಸನ್ vinod prabhakar ಅಭಿನಯದ ಈ ಚಿತ್ರ ಆಲ್ಮೋಸ್ಟ್ ರೆಡಿಯಾಗಿರುವಂಥದ್ದು. ಈ ಚಿತ್ರದ ರಿಲೀಸ್ ಡೇಟನ್ನು ಸಿನಿಮಾ ತಂಡ ಅಧಿಕೃತವಾಗಿ ಹೇಳಿಕೊಂಡಿರುವಂಥದ್ದು. ಆ, ಮೇ ತಿಂಗಳು ಮೂವತ್ತನೇ ತಾರೀಕು ಈ ಒಂದು ಮಾದೇವ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಚಿತ್ರದ ನಿರ್ದೇಶಕರು ಯಾರು ಅಂದರೆ ಖಾಕಿ ಚಿತ್ರದ ಆ, ನಿರ್ದೇಶಕರು ನವೀನ್ ರೆಡ್ಡಿ ಅವರು. ಸೊ ನವೀನ್ ರೆಡ್ಡಿ ಅವರು ನಿರ್ದೇಶನ ಮಾಡಿರುವಂಥ ಈ ಚಿತ್ರಕ್ಕೆ ಕತೆ, ಚಿತ್ರಕತೆ, ನಿರ್ದೇಶನ ಈ ಮೂರು ಕೆಲಸವನ್ನು ನವೀನ್ ರೆಡ್ಡಿ ಅವರು ಮಾಡಿರುವಂಥದ್ದು. ಇಲ್ಲಿ ಆ್ಯಕ್ಷನ್ಗಳು ತುಂಬ ಆ, ಜಾಸ್ತಿ ಇದೆ. ಒಬ್ಬರಲ್ಲ ಇಬ್ಬರಲ್ಲ ನಾಲ್ಕು ಜನ ಈ ಒಂದು ಚಿತ್ರಕ್ಕೆ ಸಾಹಸ ನಿರ್ದೇಶನ ಮಾಡಿರುವಂಥದ್ದು. ಒಂದೊಂದಾಗಿ ಹೇಳ್ತಾ ಹೋದರೆ ಒಂದು ಕಡೆ ಥ್ರಿಲ್ಲರ್ ಮಂಜು, ಮತ್ತೊಂದು ಕಡೆ ಡಿಫರೆಂಟ್ ಡ್ಯಾನಿ, ಹಾಗೆಯೇ ಕೆ ಜಿ ಎಫ್ ಕೆಲಸ ಮಾಡಿದಂತಹ ವಿಕ್ರಮ್ ಮೋರ್, ಹಾಗೆಯೇ ರಿಯಲ್ ಸತೀಶ್, ಹೀಗೆ ನಾಲ್ಕು ಜನ ಈ ಒಂದು ಚಿತ್ರಕ್ಕೆ ಸಾಹಸ ನಿರ್ದೇಶನ ಮಾಡಿರುವಂಥದ್ದು. ಆ, ಇನ್ನು ನಾಯಕಿ ಅಂತ ಬಂದರೆ ಸೋನಲ್ ಮಂತೋರೋ ಈ ಒಂದು ಚಿತ್ರದಲ್ಲಿ ವಿನೋದ್ ಅವರಿಗೆ ಜೋಡಿಯಾಗಿರುವಂಥದ್ದು. ಆ, ವಿಶೇಷವಾಗಿ ಈ ಒಂದು ಚಿತ್ರದಲ್ಲಿ ಹಾಡುಗಳು ಕೂಡ ಗಮನ ಸೆಳೆಯುವ ಹಾಗಿದೆ ಅಂಥೇಳಿ ನಾವು ಹೇಳ್ಬೋದು. ಯಾಕಂದರೆ ಈಗಾಗಲೇ ಸಿನಿಮಾದ ಹಾಡು ಗಮನ ಸೆಳೆದಿರುವಂಥದ್ದು ರಿಲೀಸ್ ಆಗಿ ಟೀಸರ್ ಕೂಡ ಆ, ಹೆಚ್ಚು ಇಂಟ್ರೆಸ್ಟಿಂಗ್ ಅನಿಸಿರುವಂಥದ್ದು. ಆ, ಮಹಾದೇವ ಚಿತ್ರದಲ್ಲಿ ಆ, vinod prabhakar ಅವರ ಒಂದು ಲುಕ್ ಏನಿದೆ ಅದು ಬೇರೆ ಥರ ಇದೆ, ರಗಡ್ ಲುಕ್ ಇರುವಂಥದ್ದು. ಸೊ ರಗಡ್ ಲುಕ್ನ ಈ ಒಂದು ಮಾದೇವ ಸಿನಿಮಾ ಆ, ಏಪ್ರಿಲ್ ಮೂವತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.